ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಮನೆಯಲ್ಲಿ ಅಜ್ಜಿ ಭೂಮಿಗಾಗಿ ಮೃತ್ಯುಂಜಯ ಜಪ ಮಾಡ್ತಾ ಇರೋದನ್ನು ನೋಡಿ ಅಪ್ಪು ಮತ್ತು ದೇವಯಾನಿ ತುಂಬಾ ಶಾಕ್ ಆಗ್ತಾರೆ. ನಂತರ ದೇವಯಾನಿ ಅಪ್ಪು ಹತ್ರ ಹೇಳ್ತಾಳೆ, ಅಪ್ಪು ಏನಿದು, ನಿಮ್ಮ ಅಜ್ಜಿ ಆ ಭೂಮಿನ ಮೊಮ್ಮಗಳು ಅಂತ ಹೇಳಿ ಒಪ್ಕೊಂಡ್ರೆ ಹೇಗೆ? ಆ ಭೂಮಿ ಬೇಗ ಹುಷಾರಾಗಲಿ ಅಂತ ಹೇಳಿ ಮೃತ್ಯುಂಜಯ ಜಪನೆಲ್ಲ ಮಾಡ್ತಿದ್ದಾರಲ್ಲ, ನಂಗಂತೂ ಇದನ್ನೆಲ್ಲ ನಂಬಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿದಾಗ ಅಪೇಕ್ಷೆ ಹೇಳ್ತಾಳೆ, ಹೌದು ಅತ್ತೆ, ನನಗೂ ಕೂಡ ನಿಜವಾಗ್ಲೂ ಇದನ್ನೆಲ್ಲ ನಂಬಲಿಕ್ಕೆ ಆಗ್ತಾ ಇಲ್ಲ. ಹೇಗಿದ್ದ ಅಜ್ಜಿ ಹೇಗಾಗ್ಬಿಟ್ರು, ಆ ಭೂಮಿ ಹೆಸರನ್ನು ಕೇಳಿದರೆ ಸಾಕು ಉರ್ದು ಬಿಡ್ತಾ ಬೀಳ್ತಾ ಇದ್ರು. ಆದರೆ ಇವತ್ತು ನೋಡಿದ್ಯಾ ನೋಡಿದರೆ ಆ ಭೂಮಿಗೋಸ್ಕರ ಮೃತ್ಯುಂಜಯ ಜಪ ಮಾಡ್ತಿದ್ದಾರಲ್ಲ, ನನಗಂತೂ ನಂಬಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿದಾಗ ದೇವಯಾನಿ ಹೇಳ್ತಾಳೆ, ಹೌದು ಅಪ್ಪು, ಒಂದು ವೇಳೆ ಅಜ್ಜಿ ಅತ್ತೆ ಏನಾದರೂ ಭೂಮಿನ ಕ್ಷಮಿಸಿ ಮೊಮ್ಮಕ್ಕಳು ಅಂದರೆ ಈ ಮನೆ ಸೊಸೆ ಅಂತ ಹೇಳಿ ಒಪ್ಕೊಂಡ್ರೆ ಹೇಗೆ ಅಂತ ಹೇಳಿದಾಗ ಅಪೇಕ್ಷೆ ಹೇಳ್ತಾಳೆ, ಇಲ್ಲ ಇಲ್ಲ ಅತ್ತೆ, ಇದಂತೂ ಸಾಧ್ಯನೇ ಇಲ್ಲ ಅಂತ ಹೇಳಿದಾಗ ದೇವಯಾನಿ ಹೇಳ್ತಾಳೆ, ಮತ್ತೆ ಅತ್ತೆ ಈ ರೀತಿ ಎಲ್ಲ ಮಾಡ್ತಿದ್ದಾರಲ್ಲ, ಮತ್ತೇನು ಅರ್ಥ ಇದರಲ್ಲಿ ಅಂತ ಹೇಳಿದಾಗ ಅಪೇಕ್ಷೆ ಹೇಳ್ತಾಳೆ, ಅಯ್ಯೋ ಅತ್ತೆ, ಅದು ಪ್ರೀತಿಯಲ್ಲ ಅನುಕಂಪ. ಅನುಕಂಪ ಅನ್ನೋದಕ್ಕಿಂತ ಜಾಸ್ತಿಯಾಗಿ ಆತಂಕ ಅಂತ ಹೇಳ್ಬೋದು. ಅಂದರೆ ತನ್ನ ಮೊಮ್ಮಗನಿಗೆ ಏನಾದರೂ ಕೆಟ್ಟ ಹೆಸರು ಬರುತ್ತದೆ ಅನ್ನೋ ಭಯ ಅಷ್ಟೇ. ಅಂದರೆ ಅಜಿತ್ಗೋಸ್ಕರ ಭೂಮಿ ಆ ಮನೆ ಮುಂದೆ ಕೂತ್ಕೊಂಡು ಧರಣಿ ಮಾಡಿರೋದು ಅಲ್ವಾ, ಹಾಗಾಗಿ ಅದಕ್ಕೋಸ್ಕರನೇ ಅಲ್ವಾ ಸಾಕ್ಷಿಯ ಅವಳಿಗೆ ಶೂಟ್ ಮಾಡಿರೋದು. ಇದರಿಂದ ಏನಾಗುತ್ತೆ ಹೇಳಿ, ಹೆಂಡ್ತಿನ ತನ್ನ ಕೆಲಸಕ್ಕೋಸ್ಕರ ತನ್ನ ಜೀವನ ಅವಳ ಜೀವನನ ತೆಗೆದ್ಬಿಟ್ಟ ಅಂತ ಹೇಳಿ ಜನ ಆಡ್ಕೊಳ್ತಾರೆ ಅಲ್ವಾ, ಅದಕ್ಕೋಸ್ಕರ ಅಜ್ಜಿ ಈ ರೀತಿ ಎಲ್ಲ ಮಾಡ್ತಾ ಇದ್ದಾರೆ ಅಷ್ಟೇ. ಒಂದು ವೇಳೆ ಆ ಭೂಮಿ ಏನಾದರೂ ಇದೇ ಕೇಸ್ನಲ್ಲಿ ಕೊಟಕ್ ಅಂದ್ಬಿಟ್ರೆ ಅದರಿಂದ ಕೆಟ್ಟ ಹೆಸರು ಬರೋದು ಅಜಿತ್ಗೆ ಅಲ್ವಾ, ಅದು ಅದು ಆ ಅಜ್ಜಿಗೆ ಟೆನ್ಷನ್ ಆಗ್ತಾ ಇರೋದು. ಅದಕ್ಕೋಸ್ಕರ ಅಜ್ಜಿ ಜಪ ಮಾಡ್ತಾ ಇರೋದು ಬಿಟ್ಟರೆ ಅದರಿಂದ ಅದನ್ನು ಬಿಟ್ಟು ಬೇರೆ ಏನೂ ಇಲ್ಲ. ಭೂಮಿ ಮೇಲೆ ಪ್ರೀತಿಯೂ ಇಲ್ಲ, ಅನುಕಂಪನೂ ಇಲ್ಲ, ಮಣ್ಣು ಇಲ್ಲ ಅಂತ ಹೇಳಿದಾಗ ದೇವಯಾನಿ ಹೇಳ್ತಾಳೆ, ಅಪ್ಪು ನನಗೇನು ಇದು ಹಾಗನ್ನಿಸ್ತಾ ಇಲ್ಲ ಅಂತ ಹೇಳಿದಾಗ ಅಪೇಕ್ಷೆ ಹೇಳ್ತಾಳೆ, ಅತ್ತೆ ಇದೇ ಇರೋದು ಮತ್ತೇನೂ ಇಲ್ಲ. ಒಂದು ವೇಳೆ ನೀವು ಹೇಳಿದಾಗೆ ಅಜ್ಜಿಗೆ ಭೂಮಿ ಮೇಲೆ ಪ್ರೀತಿ ಬ ಪ್ರೀತಿ ಬಂತು ಅಂತಲೇ ಇಟ್ಕೊಳ್ಳಿ, ಅದನ್ನು ಹೇಗೆ ಕಟ್ ಮಾಡಬೇಕು ಅಂತ ಹೇಳಿ ನನಗೆ ಚೆನ್ನಾಗಿ ಗೊತ್ತು ಅತ್ತೆ, ನೀವೇನು ಯೋಚನೆ ಮಾಡಬೇಡಿ ಅತ್ತೆ. ನನಗಂತೂ ಒಂದು ಅರ್ಥ ಆಗ್ತಾ ಇಲ್ಲ, ನೀವು ಒಂದೊಂದು ಸಲ ಭೂಮಿ ಮೇಲೆ ಪ್ರೀತಿ ಬಂದ ಹಾಗೆ ಹೇಳ್ತೀರಾ, ಆದರೆ ಒಂದೊಂದು ಸಲ ನೋಡಿದರೆ ಈ ರೀತಿ ಮಾಡ್ತೀರಾ, ಆದರೆ ನಿಮ್ಮ ನಿಜವಾದ ಮುಖ ಏನು ಅಂತಲೇ ಗೊತ್ತಾಗ್ತಾ ಇಲ್ವಲ್ಲ. ನಿಮಗೆ ಅಜ್ಜಿ ಭೂಮಿನ ಆಸೆ ಮಾಡಿಕೊಂಡ್ರೆ ಪ್ರೀತಿ ಮಾಡಿದರೆ ನಿಮ್ಗೇನು ಪ್ರಾಬ್ಲಮ್ಮು ಅಂತ ಕೇಳಿದಾಗ ದೇವಯಾನಿ ಹೇಳ್ತಾಳೆ, ಅಯ್ಯೋ ದೇ ಅಪ್ಪು, ಇದರಲ್ಲಿ ನನಗೇನು ಪ್ರಾಬ್ಲಮ್ ಇಲ್ಲ, ಆ ಭೂಮಿನ ಅಜ್ಜಿ ಮೊಮ್ಮಗಳು ಅಂತ ಒಪ್ಕೊಂಡ್ರೆ ನನಗೇನು ಕಷ್ಟ ಇಲ್ಲ, ನನಗೆ ಖುಷಿನೇ ಆಗುತ್ತೆ, ಯಾಕೆಂದರೆ ನಾನೇ ಅವಳನ್ನು ಮಗಳು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಅತ್ತೆ ಅವಳನ್ನು ಮೊಮ್ಮಗಳು ಅಂತ ಒಪ್ಕೊಂಡ್ರೆ ನನಗೇನು ಬೇಜಾರಿಲ್ಲ, ನನಗೆ ಖುಷಿನೇ ಆಗುತ್ತೆ. ಆದರೆ ಅವಳಿಗೆ ಮೊಮ್ಮಗಳು ಅಂತ ಪ್ರೀತಿ ಕೊಡುವ ಭರದಲ್ಲಿ ನಿನ್ನನ್ನೆಲ್ಲೂ ಕಡೆಗಣಿಸ್ತಾರೋ ಅನ್ನೋ ಅಂತ ಭಯ ನನಗೆ. ಅಪ್ಪು, ನೀನು ಈ ಮನೆ ಮಗಳು ಅಪ್ಪು, ಅವಳಿಗಿಂತ ಫಸ್ಟ್ ಬಂದ ಇದ್ದವಳು ಈ ಮನೆಯಲ್ಲಿ ನೀನು ನೀನೇ ಅಲ್ವಾ, ಹಾಗಾಗಿ ನಿನ್ನ ಪ್ರೀತಿಗೆ ಎಲ್ಲೂ ಕೂಡ ಮೋಸ ಆಗಬಾರ್ದು ಅನ್ನೋ ಕಾರಣಕ್ಕೆ ನಾನು ಈ ರೀತಿ ಹೇಳಿದೆ ಅಷ್ಟೇ ಅಂತ ಹೇಳಿದಾಗ ಅಪೇಕ್ಷೆ ಹೇಳ್ತಾಳೆ, ಹೌದು ಅತ್ತೆ, ನಾನು ಇದರ ಬಗ್ಗೆ ಯೋಚನೆ ಮಾಡಿಲ್ವಲ್ಲ, ಒಂದು ವೇಳೆ ಅಜ್ಜಿ ಏನಾದರೂ ಆ ಭೂಮಿನ ಮೊಮ್ಮಗಳು ಹಾಗೆ ಈ ಮನೆ ಸೊಸೆ ಅಂತ ಒಪ್ಕೊಂಡ್ಬಿಟ್ರೆ ಅಷ್ಟೇ ಮತ್ತೆ ನನ್ನ ಕತೆ. ಆ ಭೂಮಿ ಅಜ್ಜಿ ಸಪೋರ್ಟ್ ಇಲ್ಲದೇ ಇರುವಾಗಲೇ ನನ್ನನ್ನು ಈ ಮನೆಯಿಂದ ಹೊರಗಡೆ ಹಾಕಬೇಕು ಅಂತ ಪ್ರಯತ್ನ ಪಟ್ಟವಳು. ಪ್ರಯತ್ನ ಪಡೋದೇನು, ಹೊರಗಡೆನೇ ಹಾಕಿದವಳು. ಇನ್ನೇನ ಇನ್ನೇನಾದರೂ ಅಜ್ಜಿ ಬೆಂಬಲ ಅವಳಿಗೆ ಸಿಕ್ಕರೆ ಅಷ್ಟೇ ಮತ್ತೆ ಅವಳನ್ನು ಹಿಡಿಯುವವರೇ ಇಲ್ಲ. ಇಲ್ಲ ಅತ್ತೆ, ಯಾವುದೇ ಕಾರಣಕ್ಕೂ ಅಜ್ಜಿ ಅವಳನ್ನು ಮೊಮ್ಮಗಳು ಅಂತ ಒಪ್ಕೊಳ್ಳೋದಕ್ಕೆ, ಅವಳ ಮೇಲೆ ಪ್ರೀತಿ ಮಾಡೋದಕ್ಕೆ ನಾನು ಬಿಡೋದೇ ಇಲ್ಲ ಅಂತ ಹೇಳಿ ಕೋಪದಿಂದ ಹೊರಟೋಗ್ತಾಳೆ. ನಂತರ ದೇವೇನಿ ಹೇಳ್ತಾಳೆ, ಅಯ್ಯೋ ಪೆದ್ದು ಅಪ್ಪು, ಭೂಮಿ ಈ ಮನೆಯ ಸೊಸೆ ಅಲ್ಲ ಕಣೆ, ಅವಳು ಈ ಮನೆ ಮಗಳು. ನಿಜ ಹೇಳಬೇಕೆಂದ್ರೆ ಅವಳಿಗೆ ಈ ಮನೆಯಲ್ಲಿ ಜಾಸ್ತಿ ಹಕ್ಕಿರೋದು. ನೀನು ನಿನ್ನ ಗಂಡನ ಮನೆ ಹೋಗಬೇಕಿತ್ತು. ಅವಳು ಈ ಮನೆ ಮಗಳಾಗಿ ಮಗಳು ಹೌದು, ಸೊಸೆನೂ ಹೌದು. ಆದರೆ ನೀನೇನು ಯೋಚನೆ ಮಾಡಬೇಡ, ಅವಳೇ ಈ ಮನೆ ಮಗಳು ಅಂತ ಹೇಳಿ ಯಾವುದೇ ಕಾರಣಕ್ಕೂ ಗೊತ್ತಾಗದೇ ಇರುವಾಗೆ ನಾನು ನೋಡ್ಕೊಳ್ತೀನಿ. ನಾ ಅದಕ್ಕೆ ತಾನೇ ನಾನು ಈ ಮನೆಯಲ್ಲಿ ಇರೋದು ಅಂತ ಖುಷಿ ಪಡ್ತಾ ಇರ್ತಾಳೆ. ಈ ಕಡೆ ಭೂಮಿಗೆ ಪ್ರಜ್ಞೆ ಬಂದಿಲ್ಲ ಅಂತ ಹೇಳಿ ಸತ್ಯ ಮತ್ತು ಸಂಗೀತ ಇಬ್ಬರು ಕೂಡ ಭೂಮಿ ಎದುರುಗಡೆ ಕೈ ಜೋಡಿಸಿ ಬೇಡ್ಕೊ ದೇವ್ರ ಹತ್ರ ಬೇಡ್ಕೊಳ್ತಾ ಅಳ್ತಾ ನಿಂತ್ಕೊಂಡಿರ್ತಾರೆ. ಹಾಗೆ ಅಜಿತ್ ಕೆಂಡ ಸೇವೆ ಮಾಡಬೇಕು ಅಂತ ಹೇಳಿ ಕೆಂಡದ ಹತ್ರ ಬಂದು ನಿಂತ್ಕೊಂಡಿರ್ತಾನೆ. ಶ್ರವಣ್ ಮೃತ್ಯುಂಜಯ ಜಪನ ಮಾಡಿ ತಾನೂ ಕೆಂಡ ಸೇವೆ ಮಾಡ್ಕೊಂಡು ಮಾಡಬೇಕು ಅಂತ ಹೇಳಿ ಅವನು ಕೂಡ ಬಂದು ನಿಂತ್ಕೊಂಡಿರ್ತಾನೆ. ನಂತರ ಅಜಿತ್ ಕೈ ಜೋಡಿಸಿ ಕೆಂಡ ಸೇವೆನ ಮಾಡ್ತಾನೆ. ಈ ಕಡೆ ಭೂಮಿಗೆ ಸ್ವಲ್ಪ ಸ್ವಲ್ಪ ಎಲ್ಲನೇ ನೆನಪಾಗಿ ಆಮೇಲೆ ನಿಧಾನವಾಗಿ ಕಣ್ಬಿಡ್ತಾಳೆ. ನಂತರ ಭೂಮಿಗೆ ಪ್ರಜ್ಞೆ ಬಂದಿರುವುದನ್ನು ನೋಡಿ ಸಂಗೀತ ಹಾಗೆ ಸತ್ಯನಿಗೆ ತುಂಬಾನೇ ಖುಷಿಯಾಗುತ್ತೆ. ನಂತರ ಭೂಮಿ ಹೇಳ್ತಾಳೆ, ಅತ್ತೆ ನೀವು ಅಳಬೇಡಿ ಅತ್ತೆ, ನಾನು ಇವಾಗ ಆರಾಮಾಗಿದ್ದೀನಿ, ನೀವು ಆರಾಮಾಗಿರಿ ಅಂತ ಹೇಳಿದಾಗ ಸಂಗೀತ ಹೇಳ್ತಾಳೆ, ನಾನು ಅಳತಿಲ್ಲ ಮಗಳೇ, ನಿನಗೆ ಪ್ರಜ್ಞೆ ಬಂತಲ್ಲ, ಆ ಖುಷಿಗೆ ನನಗೆ ಕಣ್ಣೀರು ಬರ್ತಾ ಇದೆ ಅಷ್ಟೇ, ನೀನೇನು ಯೋಚನೆ ಮಾಡಬೇಡ, ನೀನು ಇವಾಗ ಸ್ವಲ್ಪ ಆರಾಮಾಗಿರು, ರೆಸ್ಟ್ ಮಾಡು ಅಂತ ಹೇಳಿ ನಾನು ಈ ವಿಷಯನ ಅಜಿತ್ಗೆ ಹೇಳಬೇಕು ಅಂತ ಸಂಗೀತ ಅಜಿತ್ಗೆ ವಿಡಿಯೋ ಕಾಲ್ ಮಾಡ್ತಾಳೆ. ಈ ಕಡೆ ಅಜಿತ್ ಕೆಂಡ ಸೇವೆನ ಮುಗಿಸಿ ಶ್ರವಣ್ ಕೆಂಡ ಸೇವೆ ಮಾಡಬೇಕು ಅಂತ ಕೆಂಡದ ಹತ್ರ ಕೈ ಜೋಡಿಸಿ ನಿಂತ್ಕೊಂಡಿರ್ಬೇಕಾದ್ರೆ, ಸರ್ ನಿಮಗೆ ಕಾಲ್ ಬರ್ತಿದೆ ಅಂತ ಯಾರೋ ಒಬ್ಬರು ಫೋನ್ ತಂದು ಶ್ರವಣ್ಗೆ ಕೊಡ್ತಾರೆ. ನಂತರ ಶ್ರವಣ್ ವಿಡಿಯೋ ಕಾಲ್ ಪಿಕ್ ಮಾಡಿದಾಗ ಭೂಮಿ ಕಣ್ತೆರೆತಿರೋದನ್ನು ನೋಡಿ ತುಂಬಾ ಖುಷಿ ಪಡ್ತಾನೆ. ಅಕ್ಕ ಭೂಮಿಗೆ ಪ್ರಜ್ಞೆ ಬಂತ ಅಂತ ಕೇಳಿದಾಗ ಸಂಗೀತ ಹೇಳ್ತಾಳೆ, ಹೌದು ಕಣೋ ಶ್ರವಣ್, ಭೂಮಿಗೆ ಇವಾಗಷ್ಟೇ ಪ್ರಜ್ಞೆ ಬಂತು, ನನಗಂತೂ ತುಂಬಾ ಖುಷಿ ಆಗ್ತಿದೆ ಅಂತ ಹೇಳಿದಾಗ ಶ್ರವಣ್ ಹೇಳ್ತಾನೆ, ಅಕ್ಕ ನನಗಂತೂ ಏನು ಮಾಡಬೇಕು ಅಂತಾನೆ ಅಷ್ಟು ಗೊತ್ತಾಗ್ತಾ ಇಲ್ಲ, ಅಷ್ಟು ಖುಷಿ ಆಗ್ತಿದೆ. ಭೂಮಿ ನೀನು ಪ್ರಜ್ಞೆ ಬಂತಲ್ಲ ನಿನಗೆ, ನನಗಷ್ಟು ಸಾಕು, ನೀನು ಇವಾಗ ಆರಾಮಾಗಿದ್ಯಲ್ವಾ ಅಂತ ಹೇಳಿ ಶ್ರವಣ್ ತುಂಬಾ ಎಕ್ಸೈಟ್ ಆಗಿ ಮಾತಾಡ್ತಾನೆ. ಆವಾಗ ಭೂಮಿಗೆ ತುಂಬಾ ಖುಷಿಯಾಗಿ ಹ್ಞೂ ಅಂತ ಹೇಳಿ ತಲೆ ಅಲ್ಗಡಿಸ್ತಾಳೆ. ನಂತರ ಇರು ಭೂ ಅಜಿತ್ಗೆ ಕಾಲ್ ಕಟ್ತೀನಿ ಅಂತ ಹೇಳಿದಾಗ ಅಜಿತ್ ಫೋನ್ ತಗೊಂಡು ಭೂಮಿ ನಿನಗೆ ಪ್ರಜ್ಞೆ ಬಂತ ಅಂತ ಹೇಳಿ ತುಂಬಾ ಖುಷಿ ಪಡ್ತಾನೆ. ನಂತರ ಭೂಮಿ ಹೇಳ್ತಾಳೆ, ಸಾಹೇಬ್ರೆ ನಾನು ಬದುಕ್ಬಿಟ್ನಾ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಹೌದು ಭೂಮಿ ನೀನು ಬದುಕ್ಬಿಟ್ಟೆ, ನಿನಗೆ ಇನ್ಮೇಲೆ ಏನೂ ಆಗೋದಿಲ್ಲ, ಯಾವ ಅಪಾಯನೂ ಆಗೋದಿಲ್ಲ, ಇವಾಗಲೇ ನಾನು ಬರ್ತೀನಿ ಅಂತ ಹೇಳಿ ಕಾಲನ್ನು ಕಟ್ ಮಾಡಿ ತಕ್ಷಣ ಅಜಿತ್ ಮತ್ತು ಶ್ರವಣ್ ಹಾಸ್ಪಿಟ್ಲಿಗೆ ಓಡ್ತಾರೆ. ನಂತರ ಅಜಿತ್ ಹಾಸ್ಪಿಟ್ಲ್ ಒಳಗಡೆ ರೂಮ್ ಒಳಗಡೆ ಹೋಗಿ ಎಲ್ಲರನ್ನೂ ಕೂಡ ಪಕ್ಕಕ್ಕೆ ಸೇರಿಸಿ ಭೂಮಿನ ನೋಡಿ ತುಂಬಾ ಖುಷಿಯಾಗಿ ಓಡಿ ಹೋಗಿ ಭೂಮಿ ಹಣೆಗೆ ಒಂದು ಮುತ್ತನ್ನು ಕೊಡ್ತಾನೆ. ಇದನ್ನು ನೋಡಿ ತುಂಬಾನೇ ಖುಷಿ ಪಡ್ತಾಳೆ ಭೂಮಿ. ನಂತರ ಭೂಮಿ ನೀನು ಆರಾಮತಿಯಲ್ಲ ಅಂತ ಹೇಳಿ ನನಗೆ ತುಂಬಾ ಖುಷಿ ಆಗ್ತಿದೆ ಅಂತ ಹೇಳಿ ಅಜಿತ್ ಭೂಮಿಗೆ ಹಗ್ ಮಾಡಬೇಕು ಅಂತ ಹೇಳಿ ಹೋದಾಗ ಭೂಮಿಗೆ ಅಮ್ಮ ಅಂತ ಹೇಳ್ತಾಳೆ. ಆವಾಗ ಸತ್ಯ ಹೇಳ್ತಾನೆ, ಅಜಿತ್ ಭೂಮಿಗೆ ಆಪ್ರೇಷನ್ ಆಗಿದೆ ಅಂತ ನಿನಗೆ ನೆನಪಿಲ್ವಾ ಅಂತ ಹೇಳಿದಾಗ ಅಜಿತ್ ಇಲ್ಲ ಸತ್ಯಣ್ಣ, ನನಗೆ ಈ ಖುಷಿಗೆ ನೆನಪೇ ಆಗಲಿಲ್ಲ ಅಂತ ಹೇಳಿ ಮತ್ತೆ ಕಿಸ್ಸನ್ನು ಕೊಡ್ತಾನೆ. ನಂತರ ಅಜಿತ್ ಕೈಯಲ್ಲಿರುವ ಕುಂಕುಮನ ಭೂಮಿ ಹಣೆಗೆ ಇಡ್ತಾನೆ. ಆವಾಗ ಭೂಮಿ ಹೇಳ್ತಾಳೆ, ಸಾಹೇಬ್ರೇ ನೀವು ನನಗೋಸ್ಕರ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದ್ರ ಅಂತ ಕೇಳಿದಾಗ ಅಜಿತ್ ಹೇಳ್ತಾನೆ, ಹೌದು ಭೂಮಿ, ನಾನು ದೇವಸ್ಥಾನಕ್ಕೆ ಹೋಗಿದ್ದೆ, ಹಾಗೆ ನಮ್ಮಲ್ಲಿ ನಮ್ಮನೆಯಲ್ಲಿ ಎಲ್ಲರ ಭಕ್ತಿ ಪೂಜೆ ಜಪ ನಿನ್ನ ಪ್ರಾಣನ ಉಳಿಸಿಬಿಡ್ತು ಭೂಮಿ, ಎಲ್ಲರೂ ಕೂಡ ಕೂಡ ನಿನಗೋಸ್ಕರ ಪೂಜೆ ಜಪನ ಮಾಡಿದ್ದಾರೆ ಭೂಮಿ ಅಂತ ಅಜಿತ್ ಶ್ರವಣ್ ಮುಖನ ನೋಡ್ತಾನೆ. ಆವಾಗ ಶ್ರವಣ್ ಭೂಮಿನ ನೋಡಿ ತುಂಬಾ ಖುಷಿಪಟ್ಟು ಅಳ್ತಾನೆ. ಆವಾಗ ಭೂಮಿ ಕೂಡ ಶ್ರವಣನ ನೋಡಿ ತುಂಬಾ ಖುಷಿ ಪಡ್ತಾಳೆ, ಅಳ್ತಾಳೆ. ಹಾಗೆ ಫ್ರೆಂಡ್ಸ್, ಒಂದು ಕ್ಲಿಪ್ ಮುಖ್ಯವಾದ ಒಂದು ಕ್ಲಿಪ್ ಮಿಸ್ ಆಗಿದೆ. ಏನಂದರೆ ದೇವಸ್ಥಾನದಲ್ಲಿ ಶ್ರವಣ್ ದೇವ್ರ ಹತ್ರ ಏನಂತ ಬೇಡ್ಕೊಳ್ತಾನೆ ಅಂತ ಹೇಳಿದರೆ, ದೇವರೇ ನನ್ನ ಮಗಳು ಭೂಮಿನ ಆದಷ್ಟು ಬೇಗ ಮೊದಲಿನ ಥರನೇ ಆಗುವಾಗ ಮಾಡಪ್ಪ, ನನ್ನ ಮಗಳನ್ನ ನಾನು ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ದೀನಿ, ಅವಳು ಮೊದಲಿನ ಥರನೇ ಬೇಗ ಆಗುವಾಗ ಮಾಡಪ್ಪ ದೇವ್ರೆ ಅಂತ ಹೇಳಿ ದೇವ್ರ ಹತ್ರ ಮಗಳು ಅಂತ ಬೇಡ್ಕೊಳ್ತಾನೆ. ಹಾಗೆ ಅಜಿತ್ ಹತ್ರ ಬಂದು ಭೂಮಿಗೆ ಪ್ರಜ್ಞೆ ಬಂದಾದಮೇಲೆ ಅಜಿತ್ ಹತ್ರ ಶ್ರವಣ್ ಹೇಳ್ತಾನೆ, ಅಜಿತ್ ನೀನು ಯಾಕೆ ಕೆಂಡ ಸೇವೆನ ಮಾಡಲಿಕ್ಕೆ ಹೋದೆ, ಕಾಲು ತೋರಿಸು ಅಂತ ಹೇಳಿದಾಗ ಅಜಿತ್ ಕಾಲನ್ನು ತೋರಿಸ್ತಾನೆ. ನಂತರ ಶ್ರವಣ್ ಹೇಳ್ತಾನೆ, ದೇವ್ರು ದೊಡ್ಡವನು, ಯಾವುದೇ ರೀತಿ ಬೊಬ್ಬೆ ಬಂದಿಲ್ಲ, ನಿಜವಾದ ಪ್ರೀತಿ ಅಜಿತ್ ಇದು ಅಂತ ಹೇಳಿದಾಗ ನಂತರ ಅಜಿತ್ ಹೇಳ್ತಾನೆ, ಸರಿ ಮಾವ, ಈ ನಾನು ನನ್ನ ಹೆಂಡತಿಗೋಸ್ಕರ ನಾನು ಕೆಂಡ ಸೇವೆ ಮಾಡಿದೆ, ನೀವೇನು ಯೋಚನೆ ಮಾಡಬೇಡಿ ಅಂತ ಹೇಳಿದಾಗ ಶ್ರವಣ್ ಹೇಳ್ತಾನೆ, ಅವಳಿಗೂ ನಾನು ಕೂಡ ಅಪ್ಪ ಅಲ್ವಾ, ನಾನು ನಿನ್ನ ಬದಲಾಗಿ ಕೆಂಡ ಸೇವೆನ ಮಾಡ್ಬೋದಿತ್ತು, ನಾನೇ ಮಾಡ್ತಿದ್ದೆ, ನೀನ್ಯಾಕೆ ಮಾಡಬೇಕಿತ್ತು ಅಲ್ವಾ, ಸರಿ ಇವಾಗ ಹಾಸ್ಪಿಟಲ್ಗೆ ಹೋಗೋ ಬಾ ಅಂತ ಹೇಳಿದಾಗ ಶ್ರವಣ್ ಮಾತನ್ನು ಕೇಳಿ ಅಜಿತ್ಗೆ ತುಂಬಾ ಖುಷಿಯಾಗುತ್ತೆ. ನಂತರ ಅಜಿತ್ ಹಾಸ್ಪಿಟಲಲ್ಲಿ ಹೇಳ್ತಾರೆ, ನೀವೆಲ್ಲರೂ ಇವಾಗ ಮನೆಗೆ ಹೋಗಿ, ನಾನು ಭೂಮಿನ ನೋಡ್ಕೊಳ್ತೀನಿ ಅಂತ ಹೇಳಿದಾಗ ಸಂಗೀತ ಹೇಳ್ತಾಳೆ, ಇಲ್ಲ ಕಣೋ ಅಜಿತ್ ನೀನೇ ಹೋಗು, ನಾನೇ ನೋಡ್ಕೊಳ್ತೀನಿ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಇಲ್ಲ ಅಮ್ಮ ನೀನು ಇಷ್ಟೊತ್ತು ನೋಡ್ಕೊಂಡಿರೋದು ಸಾಕು, ಮನೆಯಲ್ಲಿ ಅಜ್ಜಿ ಒಬ್ಬರೇ ಇದ್ದಾರೆ, ಇವಾಗ ಹೋಗು ಅಂತ ಹೇಳಿ ಹೇಳಿದಾಗ ಸರಿ ಆಯಿತು ಕಣೋ, ಭೂಮಿನ ಹುಷಾರು ಅಂತ ಹೇಳಿ ಭೂಮಿಗೆ ಸಂಗೀತನೂ ಕೂಡ ಒಂದು ಕಿಸ್ ಕೊಟ್ಟು ಅಲ್ಲಿಂದ ಹೊರಡ್ತಾಳೆ. ನಂತರ ಸತ್ಯ ಹೇಳ್ತಾನೆ, ನಾನು ಎಲ್ಲಿಗೂ ಹೋಗೋದಿಲ್ಲ, ನಾನು ನನ್ನ ತಂಗಿನ ನೋಡಿಕೊಂಡು ಇಲ್ಲೇ ಇರ್ತೀನಿ ಅಂತ ಹೇಳಿದಾಗ ಸರಿ ಆಯಿತು ಅಂತ ಅಜಿತ್ ಹೇಳ್ತಾನೆ. ನಂತರ ಶ್ರವಣ ಸಂಗೀತ ಮನೆಗೆ ಹೋಗಿ ಭೂಮಿಗೆ ಪ್ರಜ್ಞೆ ಬಂದಿರುವ ವಿಷಯನ ಅಜ್ಜಿಗೆ ಹೇಳಿದಾಗ ಅಜ್ಜಿ ತುಂಬಾನೇ ಖುಷಿ ಪಡ್ತಾರೆ. ನಂತರ ಶ್ರವಣ್ ಹೇಳ್ತಾನೆ, ಅಮ್ಮ ಅಜಿತ್ ದೇವಸ್ಥಾನಕ್ಕೆ ಹೋಗಿ ಮಾಡಿರುವ ಕೆಂಡ ಸೇವೆ ಭೂಮಿನ ಬದುಕಿಸ್ಬಿಡ್ತು ಅಂತ ಹೇಳಿದಾಗ ಅಜ್ಜಿ ಹೇಳ್ತಾರೆ, ಅಜಿತ್ ಕೆಂಡ ಸೇವೆ ಮಾಡಿದ್ನ, ನನಗಂತೂ ತುಂಬಾನೇ ಖುಷಿ ಆಗ್ತಾಯಿದೆ, ನಂಬಲಿಕ್ಕೆ ಆಗ್ತಾ ಇಲ್ಲ. ಹಾಗೆ ನೀನು ಮಾಡಿದ ಮೃತ್ಯುಂಜಯ ಹೋಮ, ಭೂಮಿ ಹೆಸರಿಗೆ ಮಾಡಿದ ಮೃತ್ಯುಂಜಯ ಜಪ ಇವೆಲ್ಲವೂ ಕೂಡ ಭೂಮಿ ಪ್ರಾಣನ ಉಳಿಸ್ಬಿಡ್ತು ಕಣೋ ಅಂತ ಹೇಳಿದಾಗ ಅಪೇಕ್ಷೆ ಹೇಳ್ತಾಳೆ, ಅಜ್ಜಿ ನೀವೇನು ಕಮ್ಮಿನಾ, ಮನೆಯಲ್ಲಿ ಇದ್ಕೊಂಡೆ ಭೂಮಿಗೋಸ್ಕರ ಮೃತ್ಯುಂಜಯ ಜಪನ ಮಾಡಿಲ್ವಾ ಅಂತ ಹೇಳಿದಾಗ ಸಂಗೀತನಿಗೆ ಖುಷಿಯಾಗಿ, ಅಮ್ಮ ನೀವು ಭೂಮಿಗೋಸ್ಕರ ಜಪ ಮಾಡಿದ್ರ ಅಂತ ಹೇಳಿದಾಗ ಅಜ್ಜಿ ಹೇಳ್ತಾರೆ, ನಾನೇನು ಭೂಮಿಗೋಸ್ಕರ ಮಾಡಿಲ್ಲ, ನನ್ನ ಮಗನಿಗೋಸ್ಕರ, ನನ್ನ ಮೊಮ್ಮಗನಿಗೋಸ್ಕರ ಮಾಡಿದೆ, ಅವನ ಮುಖದಲ್ಲಿ ನೋವು ನೋಡಲಿಕ್ಕೆ ನನಗಾಗಿಲ್ಲ ಅಂತ ಹೇಳ್ತಾಳೆ. ಆವಾಗ ಸಂಗತಿ ಸಂಗೀತ ತುಂಬಾ ಖುಷಿ ಪಡ್ತಾಳೆ. ಈ ಕಡೆ ಅಜಿತ್ ಭೂಮಿ ಹತ್ರ, ಭೂಮಿ ನೀನು ಇಷ್ಟ ಇಷ್ಟೊತ್ತು ನನಗೋಸ್ಕರ ಕಷ್ಟಪಟ್ಟಿರೋದು ಸಾಕು, ಇವಾಗ ನಾನು ನನ್ನ ಕೆಲಸನ ಮಾಡ್ತೀನಿ, ಆ ಬ ರಾಣ ಮತ್ತು ಬ ಸಾಕ್ಷಿಗೆ ಯಾವ ರೀತಿಯಾದ ಗತಿನ ತೊ ಕೊಡ್ತೀನಿ ಅಂತ ಹೇಳಿ ನೋಡ್ತಾ ಇರು. ಒಂದು ಕೇಸಲ್ಲಿ ಅವರು ತಪ್ಪಿಸ್ಕೊಂಡಿರ್ಬೋದು, ಆದರೆ ಹೀಗಿಂದ ಸಾವಿರ ಕೇಸನ್ನು ನಾನು ಅವ್ರ ಮೇಲೆ ಹಾಕಿ ಅವ್ರನ್ನ ಒಳಗಡೆ ಹಾಕಿಸ್ತೀನಿ. ನನಗೆ ಇವಾಗ ಅನಿಸ್ತಾ ಇದೆ ಆ ಸಾಕ್ಷಿ ಯಾವುದೇ ಭಯ ಇಲ್ಲದೆ ನಿನಗೆ ಶೂಟ್ ಮಾಡಿದ್ದಾಳೆ ಅಂತ ಹೇಳಿದರೆ ಆ ರಾಣನು ಕೂಡ ಪುರುಷೋತ್ತಮಿಗೆ ಶೂಟ್ ಮಾಡಿರೋದು ನಿಜ ಅಂತ ಅನ್ನಿಸ್ತಾ ಇದೆ ನನಗೆ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಅಯ್ಯೋ ಸಾಹೇಬ್ರೆ ಅದು ನಿಜ ಅಲ್ಲ, ನಾನು ನನ್ನ ಕಣ್ಣಾರೆ ನೋಡಿದ್ದೀನಿ, ಅವನೇ ಪುರುಷೋತ್ತಮ ಅಂಕಲ್ಗೆ ಶೂಟ್ ಮಾಡಿರೋದು ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಇರಲಿ ಭೂಮಿ, ಎಲ್ಲ ಕೇಸ್ ಒಟ್ಟಾಕಿ ಅವರಿಬ್ಬರನ್ನ ನಾನು ಒಳಗಡೆ ಹಾಕಿಸ್ತೀನಿ ಅಂತ ಹೇಳಿ ಭೂಮಿಗೆ ಅಜಿತ್ ಹೇಳ್ತಾ ಇರಬೇಕಾದ್ರೆ ಇದೆಲ್ಲವನ್ನು ಕೂಡ ಬಾಗಿಲಲ್ಲಿ ನಿಂತ್ಕೊಂಡು ಸತ್ಯ ಕೇಳಿಸ್ಕೊಳ್ತಾ ಇರ್ತಾ ಇರ್ತಾನೆ. ನಂತರ ಸತ್ಯನ ನೋಡಿ ಭೂಮಿ ಸತ್ಯಣ ಅಂತ ಹೇಳಿದಾಗ ಅಜಿತ್ಗೆ ತುಂಬಾ ಶಾಕ್ ಆಗುತ್ತೆ. Thank you.